ಎಲ್ಲ ದೇವರ ದರ್ಶನ ಹೋಗೋಕ್ಕೆ ನಮ್ಮ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜಣ್ಣವರು, ಅದೇ ರೀತಿ ನಮ್ಮ ಕಾರ್ಯದರ್ಶಿಯಾದ ನೆಲ್ಲೂರು ರಘುಪತಿ ರೆಡ್ಡಿಯನ್ನವರು ಮತ್ತು ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಬಸ್ಸುಗಳನ್ನು ಚಾಲನೆ ಕೊಟ್ಟರು. ಅದೇ ರೀತಿ ಇವತ್ತು ಮುಷ್ಟೂರು ಪಂಚಾಯತಿ ನಗವಾರ ಗ್ರಾಮದಲ್ಲೂ ಕೂಡ ಸಹ ಇವತ್ತು ಪೂಜಾ ಕಾರ್ಯಕ್ರಮ ಮಾಡಿ ಬಸ್ಸು ಚಾಲನೆ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ. ಅದಕ್ಕೆ ನಮ್ಮ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನಿಗೆ ನಮ್ಮ ಊರಿನಿಂದ ಒಂದು ಕಿರಿ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿ ನಮ್ಮ ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧನ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಊರ ಪರವಾಗಿ ಸ್ವಾಗತನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪಂಚಾಯತಿ ಅಧ್ಯಕ್ಷರಾದ ಮುಷ್ಟೂರು ಪಂಚಾಯತ್ ಶೋಭಾ ಸುಧಾಕರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮುಷ್ಟು ನೆಂಗ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಧರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಊರ ಪರವಾಗಿ ಸ್ವಾಗತನ ಕೋರ್ತಾ ಇದ್ದೀವಿ. ಅದೇ ರೀತಿ ನೆಂಗ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ನಮ್ಮ ಲಕ್ಷ್ಮೀಪತಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ. ಅದೇ ರೀತಿ ನಮ್ಮ ಬ್ಯಾಟ್ನೂರು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದ ಬ್ಯಾಟ್ನೂರು ಸೀನನ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಪೂರ್ವ ಊರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ಯುವ ಮುಖಂಡರಾದ ನಮ್ಮ ಕುಪ್ರಲ್ಲಿ ಮಾರ್ಕೊಂಡವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತೇವೆ. ಅದೇ ರೀತಿ ನಮ್ಮ ಮುಷ್ಟೂರು ಪಂಚಾಯತಿ ಸದಸ್ಯರಾದ ಚಂದ್ರಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ.
ಅದೇ ರೀತಿ ತೆಂಗ್ಲಿ ನಮ್ಮ ಯುವ ಮುಖಂಡರಾದ ಕಿಶೋರ್ ಬಂದಿದ್ದ, ಅವ್ರಿಗೂ ಸಹ ಸ್ವಾಗತನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಊರಿನ ದೊಡ್ಡಸ್ತಿಗೆ ವಯಸ್ಕರು ರೆಡ್ಡಪ್ಪನವ್ರು ಬಂದಿದ್ದ, ಅವ್ರಿಗೂ ಸಹ ಸ್ವಾಗತ. ಅದೇ ರೀತಿ ಮುಚ್ಚೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಜಲಪತಿ ಅವರು ಬಂದಿದ್ದ, ಅವ್ರಿಗೂ ಸಹ. ಅದೇ ರೀತಿ ಏ ಹಿರಿಯರು. ಅದೇ ರೀತಿ
ಸತ್ಯನ್
ಅದೇ ರೀತಿ ಇಲ್ಲಿ ಮಾಲ್ದಾರರಾದ ಸ್ವಾಮಿ ಗುರುಸ್ವಾಮಿ ಅವರು, ಗುರುಶಕ್ತಿ.
ಹಾಗೆ ಜೆಡಿಎಸ್ ಮುಖಂಡರು ಮತ್ತು ಎನ್ ಆರ್ ಎಸ್ ಟೊಮೆಟೊ ಮಂಡಿ ಸತ್ಯನ್ ಅವ್ರಿಗೂ ಸಹ ಈ ಒಂದು ಬಸ್ ಚಾಲನೆಗೆ ಆದರದ ಸ್ವಾಗತ.
ಮೈಕ್ ಕೊಡ್ರಣ.
ಈ ಒಂದು.
ಇವತ್ತೇನು ನಗವಾರ ಗ್ರಾಮದಿಂದ ನೀವೆಲ್ಲ ಕೂಡ ಆ ದೇವರ ದರ್ಶನಕ್ಕೋಸ್ಕರ ಹೋಗ್ತಾ ಇದ್ದೀರಿ. ಇವತ್ತು ತಾಲೂಕಿನಾದ್ಯಂತ ಎಲ್ಲ ಕಡೆಗಳಿಂದನೂ ಈ ಮೇಲ್ಮತ್ತೂರು ತಾಯಿಯ ದರ್ಶನಕ್ಕೆ ಬಸ್ಸುಗಳು ಹೋಗ್ತಾ ಇವೆ. ಸುಮಾರು ಹದಿನೈದನೇ ತಾರೀಕುವರೆಗೂ ಕೂಡ ಈ ಎಲ್ಲ ಬಸ್ಸುಗಳು ಕೂಡ ಏನು ಪ್ರತಿಯೊಂದು ಊರಿಗೂ ಕೂಡ ಏನು ಅರೇಂಜ್ ಮಾಡಿದ್ದಾರೆ. ಇದು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಹೋದ ಬಾರಿ ಚುನಾವಣೆಗೆ ನಿಂತಾಗ ಎಲ್ರಿಗೂ ಬಸ್ಸುಗಳನ್ನು ಅರೇಂಜ್ ಮಾಡಿ ಕಳಿಸಿದ್ರು. ಅದೇ ರೀತಿ ಕೂಡ ಹೋದ ವರ್ಷ ಒಂದು ಮಾತು ಕೊಟ್ಟಿದ್ರು ಅವರು, ನಾನು ಪ್ರತಿ ವರ್ಷ ಕೂಡ ನಾನು ಈ ಬಸ್ಸುಗಳನ್ನು ನಾನು ಅರೇಂಜ್ ಮಾಡ್ತೀನಿ, ನಾನು ಅರೇಂಜ್ ಮಾಡಿ ಆ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ಎಲ್ಲರೂ ಕೂಡ ನನ್ನ ಪರವಾಗಿ ಕೂಡ ಕೇಳ್ಕೊಂಬನ್ನಿ ಅಂತ ಹೇಳಿದರು. ಅದೇ ರೀತಿ ನೀವೆಲ್ಲ ಮನಸ್ಸು ಮಾಡಿ ಅವರನ್ನು ಇವತ್ತು ಗೆಲ್ಲಿಸಿದ್ದೀರಿ. ಆ ಗೆಲ್ಲಿಸಿರೋ ಪರಿಣಾಮನೇ ಅವ್ರು ಏನು ಹೇಳಿದ್ರು ಆ ಮಾತನ್ನು ಇವತ್ತು ಉಳಿಸ್ಕೊಂಡು ತಾಲೂಕಿನಾದ್ಯಂತ ಐನೂರು ಬಸ್ಸುಗಳನ್ನು ಮೇ ಇನ್ನೂ ಮೇಲ್ಪಟ್ಟು ಐನೂರಕ್ಕಿಂತ ಜಾಸ್ತಿ ಬಸ್ಸುಗಳಾಗ್ತಾಯಿವೆ. ಸುಮಾರು ಕೋಟಿಗಳು ಖರ್ಚಾದರೂ ಕೂಡ ಅವರು ಯಾರು ಕೇಳಿದ್ರು ಕೂಡ ಇಲ್ಲ ಅಂತ ಹೇಳಿದೆ ಎಲ್ಲ ಕಡೆ ಬಸ್ಸುಗಳನ್ನು ಹಾಕ್ತಾಯಿದ್ದಾರೆ. ಅವರ ಪರವಾಗಿ ನೀವು ದೇವರ ದರ್ಶನ ಮಾಡಿ ಅವ್ರಿಗೆ ಒಳ್ಳೇದಾಗಲಿ, ನಿಮ್ಮ ಊರಿನ ಜನತೆಗೆ ಒಳ್ಳೇದಾಗಲಿ, ತಾಲೂಕಿನ ಜನತೆಗೆ ಒಳ್ಳೇದಾಗಲಿ, ಮತ್ತು ರಾಜ್ಯದ ಜನತೆಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಿ ಎಲ್ಲರೂ ಕ್ಷೇಮವಾಗಿ ಜೀವನ ಮಾಡೋ ರೀತಿ ಆಗಲಿ ಅಂತೇಳಿ ಆ ತಾಯಿ ಹತ್ರ ಕೇಳ್ಕೊಂಬನ್ನಿ. ಹುಷಾರಾಗಿ ನೀವು ಜೊತೆಗೆ ಬೇರೆ ನಿಮಗೆ ಸ್ಪೆಷಲ್ಲಾಗಿ ನಮ್ಮ ಸತ್ಯಣ್ಣವರು ಬಿಸ್ಕೆಟ್ಗಳು ಮತ್ತು ಮಾಸ್ಕು ಎಲ್ಲ ಕೊಟ್ಟಿದ್ದಾರೆ, ಇದಕ್ಕೆ ನೀರು ಬಾಟ್ಲು, ಅವ್ರಿಗೂ ಕೂಡ ನಮ್ಮ ಪರವಾಗಿ ಕೃತಜ್ಞತೆಗಳನ್ನು ಹೇಳ್ತಾ ನೀವೆಲ್ಲರೂ ಕೂಡ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬಂದರೆ ನಮ್ಗೆ ಅದೇ ಒಂದು ನಿಮ್ಮ ಕಾಣಿಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕೆಂತಂದರೆ ಈಗಾಗಲೇ ಕರೋನಾ ಎಲ್ಲ ಕಡೆ ಪ್ರಾರಂಭ ಆಗ್ತಾ ಇದೆ. ಅದನ್ನು ಗಮನದಲ್ಲಿಟ್ಕೊಂಡು ನೀವು ಆದಷ್ಟು ಆ ಕರೋನಾ ಏನು ಇದಿದೆ ಸ್ವಲ್ಪ ಡಿಸ್ಟೆನ್ಸ್ ಮೈಂಟೈನ್ ಮಾಡಿಕೊಂಡು ಆ ದೇವಿ ದರ್ಶನ ಮಾಡ್ಕೊಂಡು ಬನ್ನಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸೇರಿರುವ ನಗರ ಗ್ರಾಮದಲ್ಲಿ ಇವತ್ತು ಓಂ ಶಕ್ತಿ ಶಕ್ತಿಗಳನ್ನು ಮೇಲ್ಮರುವತ್ತೂರಿಗೆ ಎಲ್ಲ ನಮ್ಮ ನಾಯಕರಾದಂಥ ಸಮೃದ್ಧಿ ಮಂಜಣ್ಣವರು, ನಾಗರಾಜಣ್ಣವರು, ರಘುಪತಿ ರೆಡ್ಡಣ್ಣವರು, ನಮ್ಮ ಸತ್ಯಣ್ಣವರು, ಇನ್ನು ನಮ್ಮ ಮಾಜಿ ಅಧ್ಯಕ್ಷರು ಎಲ್ಲ ಬಂದಿದ್ದಾರೆ, ನಮ್ಮ ಶೋಭಾ ಸುಧಾಕರ್ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಶಕ್ತಿಗಳು ಮೇಲ್ಮರುತ್ತಗೆ ಚೆನ್ನಾಗಿ ಹೋಗಿ ನಮ್ಮ ನಾಗರಾಜಣ್ಣವರು ಹೇಳ್ತಾ ಇದ್ದರು, ದೂರ ಎಲ್ಲರೂ ಡಿಸ್ಟೆನ್ಸು ಮೇಂಟೈನ್ ಮಾಡಿ ಎಲ್ಲರೂ ಚೆನ್ನಾಗಿ ಬರಬೇಕು. ಇನ್ನು ನಮ್ಮ ಸಮೃದ್ಧಿ ಮಂಜಣ್ಣವರು ಒಂದು ಮಾತು ಹೇಳಿ ಹೋದ ವರ್ಷ ಹೇಳಿದ್ದಾರೆ, ನಾನು ಪ್ರತಿ ವರ್ಷವೂ ಓಂ ಶಕ್ತಿ ಬಸ್ಸುಗಳಿಗೆ ಚಾಲನೆ ಕೊಡ್ತೀನಿ. ಅದೇ ಪ್ರಕಾರವಾಗಿ ಶಕ್ತಿಗಳು ಅವರು ಮಾತು ಕೊಟ್ಟಂಗೆ ನಡ್ಕೊಂಡಿದ್ದಾರೆ. ಅವ್ರಿಗೂ ನಮ್ಮ ಶಕ್ತಿಗಳಿಗೂ ನಮ್ಮ ನಾಯಕರಿಗೂ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಹತ್ರ
ఓం శక్తి పరాశక్తి.
ಸ್ಟಾರ್ಟ್ ಆಗೋಗಿದೆ, ಆಗೋಯ್ತು, ಐ ಆಗೋಯ್ತು, ಸ್ಟಾರ್ಟ್ ಆಗೋಗಿದೆ.
బంధువులారా, ఈ పొద్దు ఈ ఆనందమైన కార్యక్రమం కన్నా భక్తి భావంతో అందరూ మీరంతా కాస్తా ఉన్నారు.
ಹ್ಞೂ ಅಣ್ಣ, ಎಲ್ಲಿದ್ದೀರಣ್ಣ ನೀವು? ಬೇಡ ಬಿಡೋಣ, ಮುಳಬಾಲ್ ಬಿಟ್ಟು
రెండే రెండు మాటలు చెప్తాము బంధువులారా. ಯಾವುదైనా ఒక పార్టీ చెప్పిన మాట మీద నిలుచుకోంది అంటే అది జేడిఎస్ పార్టీ.
ఐ ఐదేండ్లు పంపిస్తాము ఉచితంగా బస్సులు ఉంటా ఉండ్రి. ఈ ఈ సంవత్సరమే ఛాలెంజ్ చేయండి, ఈ సంవత్సరం నుంచి కూడా పోతూ ఉన్నాయి. అదే రీతి ఇంకా నాలుగు సంవత్సరాలకి పోతాయి అని దానికి గట్టి నిట్టిగా మా తాలూకులో ఉండేట్ల నాయకులు నాగరాజన్న కావచ్చు, నాగరాజన్న పదే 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 కూడా చెప్పిన మాట మనము మనము తప్పకూడదప్ప జనాల దగ్గర ఏమో దేవుడికి చెప్పిండాము అని పదే పదే చేసి మన సమృద్ధి మంజన్నోళ్ళు, మన నాగరాజన్నోళ్ళు, శ్యామేగౌళ్ళు, మన రఘుపతి రెడ్డి వాళ్ళు, ఈ తాలూకు మట్టంలో ఏమి జేడిఎస్ లీడర్లు ఉండారో అది ఈ కార్యక్రమం పుణ్యం ఏమున్నా కూడా వాళ్ళకే సెలల్లా. ఒకరూరు నుంచి ఒకరు ఇడకుండా అన్యోన్యంగా ఈ టీముని రెడీ చేసుకొని తాలూకు మట్టంలో అన్నిటికీ అన్యోన్యంగా పోతా ఇంకా ముందరయ్యే కార్యక్రమాలు కూడా అందరూ ఒకటిగా మేమంతా కూడా జనరల్గా అన్నింటిలోనే జైపేరించుకొని ఆ తాయి ఆశీర్వాదం కావాలని ఈ నాలుగు మాటలు మాట్లాడే అవకాశం ఇచ్చిన మీకు అందరికీ ఉందిస్తాను. నా మాటలు ముగిస్తాను. జై హింద్.
ಕಳೆದ ಬಾರಿ ಸಮೃದ್ಧಿ ಮಂಜಣ್ಣವರು ಕೊಟ್ಟ ಮಾತಿನಂತೆ ಪ್ರತಿ ವರ್ಷವೂ ಸಹ ನಾನು ಓಂ ಶಕ್ತಿ ಮಾಲಾಧಾರರಿಗೆ ಬಸ್ ಸೌಲಭ್ಯ ಸೌಲಭ್ಯ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದೇ ರೀತಿ ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದಂಥ ಶ್ರೀ ಕಾಡೇನಹಳ್ಳಿ ನಾಗರಾಜಣ್ಣ ಮತ್ತು ರಘುಪತಣ್ಣ ಎಲ್ಲ ಹಿರಿಯ ಮುಖಂಡರ ಮಾರ್ಗದರ್ಶನದಲ್ಲಿ ಈ ವರ್ಷವೂ ಸಹ ಮಾಲಾಧಾರರಿಗೆ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಹಳ್ಳಿಗಳಿಗೂ ಬಸ್ಸನ್ನು ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ಮತ್ತು ನಮ್ಮ ಮುಖಂಡರಿಗೆ ಎಲ್ಲರಿಗೂ ನಿಮ್ಮೆಲ್ಲರ ಕೃಪಾ ಕಟಾಕ್ಷೆ ಮತ್ತು ನಿಮ್ಮ ಆಶೀರ್ವಾದ ಇರಲಿ. ಹಾಗೆ ನೀವೆಲ್ಲರೂ ಸಹ ಓಂ ಶಕ್ತಿ ತಾಯಿಯಲ್ಲಿ ಬೇಡ್ಕೊಂಡು ಬಂದು ಇನ್ನಷ್ಟು ನಮ್ಮ ಪಕ್ಷವನ್ನು ಬಲಪಡಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾನೆ. ಧನ್ಯವಾದಗಳು.
ನಮಸ್ಕಾರ. ಏನು ಈ ದಿನ ಮುಷ್ಟೂರು ಗ್ರಾಮ ಪಂಚಾಯಿತಿಯ ನಗವಾರ ಗ್ರಾಮದಲ್ಲಿ ಓಂ ಶಕ್ತಿ ಮಾಲೆದಾರರಿಗೆ ಉಚಿತವಾಗಿ ಬಸ್ಸುಗಳನ್ನು ಚಾಲನೆ ನೀಡೋದಕ್ಕೆ ಬಂದಿರುವ ನಮ್ಮ ಕಾಡೇನಹಳ್ಳಿ ಅಧ್ಯಕ್ಷರು ನಾಗರಾಜಣ್ಣವರು, ಹಾಗೆ ರಘುಪತಿ ರೆಡ್ಡಣ್ಣವರು ಮತ್ತು ನಮ್ಮ ಯುವ ಮುಖಂಡರು ನಗವಾರ ಎಣ್ಣ ಎನ್ ಆರ್ ಸತ್ಯಣ್ಣ ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಹಾಗೆಯೇ ಹಿರಿಯ ಮುಖಂಡರಿಗೂ ಅಧ್ಯಕ್ಷರಾದ ಸುಧಾಕರ್ ಅವ್ರಿಗೂ, ಉಪಾಧ್ಯಕ್ಷರಾದ ವರ್ಧಣ್ಣವ್ರಿಗೂ, ಹಾಗೆ ಎಲ್ಲ ಮುಖಂಡರಿಗೂ, ಜೆ ಡಿ ಎಸ್ ಯುವ ಮುಖಂಡರಿಗೂ, ನಗವಾರದ ಗ್ರಾಮಸ್ಥರಿಗೂ ನಮಸ್ಕರಿಸ್ತಾ, ಏನೀ ದಿನ ನಮ್ಮ ಎಮ್ ಎಲ್ ಎ ಸಮೃದ್ಧಿ ಮಂಜಣ್ಣವರು ನುಡಿದಂತೆ ನಡೆದಿರ್ತಾರೆ, ಅದಕ್ಕೆ ಎಲ್ಲರೂ ಸಹಕಾರ ನೀಡಬೇಕಾಗಿ, ಹಾಗೆಯೇ ಓಂ ಶಕ್ತಿ ಮಾಲೆದಾರರು ಆರಾಮಾಗಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಸುಖ ಸುಖಕರವಾಗಿ ಪ್ರಯಾಣ ಮಾಡ್ಕೊಂಡು ಬರಬೇಕಾಗಿದೆ ತಮ್ಮಲ್ಲಿ ಕೋರುತ್ತಿದ್ದೇನೆ. ನಮಸ್ಕಾರ.
ಹಾಂ, ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಷ್ಟೂರು ಪಂಚಾಯತಿ ನಗವಾರ ಗ್ರಾಮದಲ್ಲಿ ಓಂ ಶಕ್ತಿ ಮಾಲಾಧಾರರು ಮೇಲ್ಮರುತೂರು ದೇವಸ್ಥಾನಕ್ಕೆ ಹೋಗೋಕ್ಕೆ ಇವತ್ತು ನಮ್ಮ ಅಧ್ಯಕ್ಷರು ಕಾಡಿನ ನಾಗರಾಜನವರು ಬಂದು ಪೂಜೆ ಕಾರ್ಯಕ್ರಮ ಮಾಡಿ ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ ಅಂತ ನಮಗೆ ಸೂಚನೆ ಕೊಟ್ಟರು. ಅದೇ ರಕ ಅದೇ ರೀತಿ ನಾವು ಆರಾಮಾಗಿ ಹೋಗಿ ಆ ದೇವ್ರ ದರ್ಶನ ಮಾಡಿಕೊಂಡು ಆಶೀರ್ವಾದ ಪಡ್ಕೊಂಡು ಮಾಡಬೇಕು ಅಂತ ಅಣ್ಣವ್ರು ಹೇಳಿದ್ದಾರೆ. ಅದೇ ರೀತಿ ನೀವು ಎಲ್ಲರೂ ಆರಾಮಾಗಿ ಆರಾಮಾಗಿ ಬರಬೇಕು. ನಮ್ಮ ನಾಗರಾಜನವ್ರು ಕೂಡ ಇವತ್ತು ಎಲ್ಲೋ ಹೋಗಬೇಕಾಗಿತ್ತು, ಊರಿಗೆ ಬರಲೇಬೇಕು ಅಂತ ಅಧ್ಯಕ್ಷನ ಕೇಳಿದಾಗ ಎಷ್ಟೇ ಕೆಲಸಗಳಿದ್ರೂ ಬಂದು ನಮ್ಮ ಪೂರಕ ಪೂಜೆ ಕಾರ್ಯಕ್ರಮನ ಮುಗಿಸಿ ಇವತ್ತು ನಮಗೆ ಚಾಲನೆ ಕೊಟ್ಟಿದ್ದಾರೆ. ಅದು ನಮ್ಮ ಮೂ ನಮ್ಮೂರಿನ ಎಲ್ಲ ಸ್ವಾಗತನ ಕೊಡ್ತಿದೆ. ಅದೇ ರೀತಿ ಅದೇ ರೀತಿ ನಾವು ಎಲ್ಲರೂ ಹೇಳಿದ್ದಾರೆ, ನಾವು ಒಂದು ಮಾತು ಹೇಳಬೇಕಾಗತ್ತೆ. ಸಮೃದ್ಧಿ ಮಂಜಣ್ಣವರು ಹೋದ ಸಲ ಬಸ್ ಹಾಕಿದ್ರು. ಬಸ್ ಹಾಕಿದಾಗ ನಾನು ಬ ಬರುವ ವರ್ಷದಲ್ಲಿ ಕೂಡ ಹಾಕ್ತೀನಿ ಅಂತ ಹೇಳಿದರು. ಅದೇ ರೀತಿ ಇವಾಗ ನಮ್ಗೆ ಬಸ್ಗಳು ಹಾಕಿದ್ದಾರೆ. ಹೋದ ಸಲ ನಾನ್ನೂರು ನಾನ್ನೂರೈವತ್ತು ಬಸ್ಗಳಾಗಿತ್ತು, ಈ ಸಲ ಐನೂರ ಐನೂರು ಐನೂರೈವತ್ತು ಬಸ್ಗಳಾಗ್ತದೆ. ಯಾಕಂದರೆ ಇವಾಗ ಬಸ್ಸುಗಳು ಜಾಸ್ತಿ ಆದರೆ ಅಭಿಮಾನಿಗಳು ಜಾಸ್ತಿ ಆಗಿರ್ತಾರೆ. ಯಾವಾಗ ಬಸ್ ಜಾಸ್ತಿ ಆಯಿತೋ ಅವಾಗ ಅಭಿಮಾನಿಗಳು ಜಾಸ್ತಿ ಆಗಿರ್ತಾರೆ. ಅದಕ್ಕೆ ಆರಾಮಾಗಿ ಹೋಗ್ರಿ. ಅಲ್ಲಿ ಹೋಗಿ ಇವಾಗ ಕೊರೋನಾ ಟೈಮಲ್ಲಿ ಅಲ್ಲಿ ದೇವಸ್ಥಾನ ಹತ್ರ ನಾಲ್ಕೈದು ಸ್ಟೇಟ್ಗಳಿಂದ ಬರ್ತಾರೆ. ಆ ಸ್ಟೇಟ್ಗಳಾದ ರಶ್ ಜಾಸ್ತಿ ಇರುತ್ತೆ. ಮಾಸ್ಕ್ ಹಾಕ್ಕೊಳ್ರಿ, ಸ್ವಲ್ಪ ದೂರ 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 ಆಗಿದ್ದು ದೇವ್ರ ದರ್ಶನ ಮಾಡಿಕೊಂಡು ನಮ್ಮ ಊರು ಜನರೆಲ್ಲ ಚೆನ್ನಾಗಿರಬೇಕು, ನಮ್ಮ ತಾಲೂಕು ಇರಬೇಕು, ನಮ್ಮ ರಾಜ್ಯ ಚೆನ್ನಾಗಿರಬೇಕು ಅಂತೇಳಿ ಆಶೀರ್ವಾದ ಮಾಡ್ಕೊಂಬರ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣ ಅವರ ಕೈ ಬ ಬಲಪಡಿಸ್ಬಡಿಸ್ಕೊ ನಾವನ್ನೆಲ್ಲರೂ ಆಶೀರ್ವಾದ ಮಾಡಬೇಕು ಅವ್ರಿಗೆ. ನಾವು ಆಶೀರ್ವಾದ ಮಾಡಿದ್ರೆ ಅವರು ಇನ್ನೂ ಹೆಚ್ಚಿನ ಅಧಿಕಾರಕ್ಕೆ ಹೋಗಿ ನಮ್ಗೆ ಒಳ್ಳೆಯ ಕೆಲಸಗಳು ಮಾಡ್ತಾರೆ ಅಂತೇಳಿ ಈ ಈ ಮೂಲಕ ತಿಳಿಸೋಕ್ಕೆ ನಮಸ್ಕಾರ ಎಲ್ರಿಗೂ ಹೇಳಿ.
ಏನಿವತ್ತು ಮೇಲ್ಮಲತ್ತೂರು ಪ್ರವಾಸಕ್ಕೆ ಹೊರಟಿದ್ದಾರೆ. ಈ ಪ್ರವಾಸಕ್ಕೆ ಹೊರಡೋದಕ್ಕೆ ಕಾರಣ ಉಚಿತವಾಗಿ ಬಸ್ಸು, ಕೆಲವರೆಲ್ಲ ಚುನಾವಣೆ ಇದ್ದಾಗ ಮಾತ್ರ ಬಸ್ಸನ್ನು ಕಳಿಸ್ಕೋತಾರೆ. ಆದರೆ ಚುನಾವಣೆ ಇನ್ನೂ ಐದು ವರ್ಷ ಇದೆ. ಆದ್ರೂ ಅವರು ಮೊದಲು ಕೊಟ್ಟ ಮಾತಿನಂತೆ ಪ್ರತಿ ವರ್ಷವೂ ಶಾಸಕರು ಓಂಶಕ್ತಿ ಹೋಗೋರಿಗೆ ಉಚಿತವಾಗಿ ನಮ್ಮ ತಾಲೂಕು ಯಾವುದೇ ಊರಾಗಲಿ ಉಚಿತವಾಗಿ ಬಸ್ಸುಗಳು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವರು ಏನು ಹೇಳಿದರು ಅದ್ರ ಪ್ರಕಾರ ಕಳಿಸ್ಕೊಟ್ಟಿದ್ದಾರೆ. ಸಮ ಅದು ಈಗ ಅವ್ರ ಜೊತೆಗೆ ಸಮೃದ್ಧಿ ಮಂಜುನಾಥ್ ಶಾಸಕರ ಜೊತೆಗೆ ಕಾಡಿನ ನಾಗರಾಜಣ್ಣವರು, ನಮ್ಮ ನಗವಾರ ಸತ್ಯಣ್ಣವರು, ಪ್ರಭಾಕರ್ ಅವರು, ಈ ಭಾಗದ ಎಲ್ಲ ಮುಖಂಡರು, ಪುರುಷೋತ್ತಮವರು ಎಲ್ಲರೂ ಈ ಕೈ ಈ ಪ್ರವಾಸಕ್ಕೆ ಸುಖವಾಗಿ ಹೋಗಿ ಬರಲಿ, ನಮ್ಮ ಓಂಶಕ್ತಿ ಮಾಲಾಧರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಳಿಸ್ಕೊಟ್ರು, ಬಸ್ ಕಳಿಸ್ಕೊಟ್ರಂಥ ಸಮೃದ್ಧಿ ಮಂಜುನಾಥ್ ಅವರಿಗೆ ದೇವರು ಒಳ್ಳೇದು ಮಾಡಿ ಹಿಂಗೆ ತಾಲೂಕು ಎಲ್ಲ ಒಳ್ಳೆ ಕಾರ್ಯಗಳು ಮಾಡಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಾವು ಸತ್ಯನಾ.